ಶಾಸಕ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗುವ ಬಗ್ಗೆ ಮಾಹಿತಿ ಇಲ್ಲ, ಬಂದ್ರೆ ಮುಕ್ತವಾಗಿ ಸ್ವಾಗತಿಸಲಾಗುವುದು ಎಂದು ಕರ್ನಾಟಕ ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ರವಿವಾರ ಹೇಳಿದ್ದಾರೆ. ಮುಂಡಗೋಡ್ ಪಟ್ಟಣದ ಹೆಬ್ಬಾರ್ ನಗರದಲ್ಲಿ ನೂತನವಾಗಿ ವಸತಿ ರಹಿತರಿಗೆ ನಿರ್ಮಾಣ ಮಾಡಲಾಗುತ್ತಿರುವ G+2 ಕಟ್ಟಡದ ಪ್ರಗತಿ ಪರಿಶೀಲನಾ ಕಾಮಗಾರಿಯನ್ನ ಪರಿಶೀಲಿಸಿ ಪತ್ರಕರ್ತ ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಿದ್ದ ಅವರು, ಹೆಬ್ಬಾರವರು ಈ ಹಿಂದೆ ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಯಲ್ಲಿ ಗೆದ್ದು ಶಾಸಕರಾಗಿದ್ದವರು. ಅಂತವರು ಪಕ್ಷಕ್ಕೆ ಮರಳಿ ಬಂದ್ರೆ ಪಕ್ಷ ಅವರನ್ನ ಸ್ವಾಗತಿಸಲಿದೆ. ಹೈಕಮಾಂಡ್ ಮಟ್ಟದಲ್ಲಿ ಮಾತುಕತೆಯಾಗಿದೆ ಎನ್ನುವುದು ಮಾಧ್ಯಮದಲ್ಲಿ ನೋಡಿದ್ದೇನೆ. ಈ ಬಗ್ಗೆ ವೈಯಕ್ತಿಕವಾಗಿ ಅವರೊಂದಿಗೆ ಮಾತನಾಡಿಲ್ಲ, ಅವರು ಸಹ ಅಭಿಪ್ರಾಯ ಹೇಳಿಲ್ಲ ಎಂದರು.
ಶಿವರಾಮ್ ಹೆಬ್ಬಾರ್ ಕ್ಷೇತ್ರಕ್ಕೆ ಬಂದಿರಿ ಸರ್. ಮುಂದಿನ ತಿಂಗಳು ಅವ್ರು ಏನಾದ್ರು ನಿಮ್ಮ ಪಕ್ಷಕ್ಕೆ ಸೇರ್ಪಡೆ ಆಗಂತ ಸೂಚನೆ ಕೊಟ್ಟಿದ್ದೇನಾದ್ರು ಫಸ್ಟ್ ಫಂಕ್ಷನ್ ಆಗ್ತಾ ಇದೆ ಹೇಗೆ ಸರ್?
ಇಲ್ಲ, ಅದು ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಬಂದಿಲ್ಲ. ನಾನು ಆ್ಯಕ್ಚುಲಿ ಇವತ್ತು ಇನ್ಸ್ಪೆಕ್ಷನ್ ಏನಿತ್ತು ಆ ಇನ್ಸ್ಪೆಕ್ಷನ್ಗೆ ಬಂದಿದ್ದೀನಿ. ಅದೆಲ್ಲ ಅವರು ಹೈಕಮಾಂಡ್ ಜೊತೆ ಅವ್ರು ಏನು ನೋಡೋಣ, ಅವ್ರು ಮಾತಾಡ್ಕೊಳ್ತಾರೆ. ಏನನ್ನೋದು ಇನ್ನೂ ನನಗೇನು ಮಾಹಿತಿ ಇಲ್ಲ.
ಏನು ಸಾಧ್ಯತೆ ಇದೆ ಏನು ಸರ್? ಸಾಧ್ಯತೆ ಇದೆ?
ನಮ್ಗೆ ಯಾವುದು ಇನ್ನೂ ಮಾಹಿತಿ, ನಿಖರವಾದಂಥ ಮಾಹಿತಿ ಇಲ್ಲ. ನಾನು ಕೂಡ ಅವ್ರ ಜೊತೆ ಯಾವುದು ಚರ್ಚೆ ಮಾಡಿಲ್ಲ.
ಬಂದರೆ ಸ್ವಾಗತ ಮಾಡ್ತೀವಿ ಸರ್.
ಖಂಡಿತವಾಗಿ ಸ್ವಾಗತ ಮಾಡ್ತೀವಿ. ಯಾಕಂದ್ರೆ ಹಿಂದೆ ಹಳೆ ಕಾಂಗ್ರೆಸ್ಸಿಗರೇ ಅವರು, ಹಾಗಾಗಿ ಬಂದರೆ ಸ್ವಾಗತ ಮಾಡ್ತೀವಿ.
ಏನು ತೊಂದರೆ ಏನಾಗಲ್ಲ ಸರ್?
ನೋಡೋಣ, ಏನು ತೊಂದರೆ ಏನು ಪ್ರಶ್ನೆ ಬರೋದಿಲ್ಲ.
ಪಕ್ಷಕ್ಕೆ ಏನು ತೊಂದರೆ ಆಗಲ್ಲ.
ಅದು ಹೆಂಗೆ ತೊಂದರೆ ಅನ್ನೋ ಪ್ರಶ್ನೆ ಬರ್ತದೆ, ಬರೋದಿಲ್ಲ. ನೋಡೋಣ, ಅವ್ರದ್ದು ಏನಿದೆ ಅನ್ನೋದು ಇನ್ನೂ ನಾವು ಮಾತಾಡಿಲ್ಲ ಅವ್ರ ಜೊತೆ. ಅವರು ಕೂಡ ಏನು ಅವರ ಅಭಿಪ್ರಾಯ ಅನ್ನೋದು ಕೂಡ ಅವ್ರು ಇನ್ನೂ ಮಟ್ಟ ಯಾವುದು ವ್ಯಕ್ತಪಡಿಸಿಲ್ಲ.
ಎಲ್ಲ ಮಾತುಕತೆ ಮುಗಿದಿದೆ, ಒಂದೊಂದ್ಸಲ ಮಾತುಕತೆ ಮುಗಿದಿದೆ ಎಲ್ಲ ಕಡೆ ಅಂತ ಸರ್.
ಇಲ್ಲ, ನಾನು ಮಾಧ್ಯಮದ ಮುಖಾಂತರ ಇದನ್ನು ನೋಡಿದ್ದೀನಿ ವಿನಾ ಪರ್ಸನಲ್ ಆಗಿ ಅವ್ರ ಜೊತೆಗೆ ಯಾವಾಗೂ ಚರ್ಚೆ ಮಾಡಿಲ್ಲ. ಅವ್ರು ಏನಾಗ್ತಾ ಇದೆ ಅನ್ನೋಂಥದ್ದು ಯಾವತ್ತೂ ನಾನು ಮಾತಾಡಿಲ್ಲ.
ನಂತರ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಮಲತ್ಯಾಜ್ಯ ಸಂಸ್ಕರಣಾ ಘಟಕದ ಭೂಮಿ ಪೂಜೆಯನ್ನ ಹೆಬ್ಬಾರರ ಜೊತೆಗೂಡಿ ನೆರವೇರಿಸಿದ್ರು. ಪಕ್ಕದಲ್ಲಿದ್ದ ಕಾರ್ಮಿಕ ಭವನವನ್ನ ವೀಕ್ಷಿಸಿದ್ರು. ಈ ವೇಳೆ ಮಾಜಿ ಶಾಸಕ ವಿಎಸ್ ಪಾಟೀಲ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜ್ಞಾನದೇವ್ ಗುಡಿಯಾಳ್, ಬಿಜೆಪಿ ಮಂಡಲ ಅಧ್ಯಕ್ಷ ಮಂಜುನಾಥ್ ಪಾಟೀಲ್, ಮುಖಂಡರಾದ ಕೃಷ್ಣ ಹಿರೇಹಳ್ಳಿ, ಎಚ್ಎಂ ನಾಯ್ಕ್, ಫಣಿರಾಜ್ ಹದಳಗಿ, ಅಶೋಕ್ ಚಲವಾದಿ, ಮೊಹಮ್ಮದ್ ಗೌಸ್ ಮಕಾಂದರ್, ರಜಾಖಾನ್ ಪಠಾಣ್, ರಾಮು ಲಮಾಣಿ, ಲಕ್ಷ್ಮಣ್ ಬನ್ಸೊಡೆ, ಬಾಬಣ್ಣ ಕೋಣನಕೇರಿ ಸೇರಿದಂತೆ ಮುಂತಾದವರು ಇದ್ದರು. ಕಾರವಾರ ಮಾಜಾಳಿಯಲ್ಲಿ ಮಾರ್ಕೆಪೂನವ್ ಜಾತ್ರಾ ಮಹೋತ್ಸವ ಸಡಗರ ಸಂಭ್ರಮದಿಂದ ನಡೆಯಿತು. ಹರಕೆ ಸಲ್ಲಿಸುವಿಕೆಯ ಭಾಗವಾಗಿ ಗಂಡು ಮಕ್ಕಳ ಹೊಟ್ಟೆ ಭಾಗಕ್ಕೆ ಸೂಜಿ ಚುಚ್ಚಿ ದಾರ ಪೋಣಿಸಿದ್ರೆ ಹೆಣ್ಣು ಮಕ್ಕಳು ಕುಲದೇವರಿಗೆ ದೀಪ ಹಚ್ಚುವ ಮೂಲಕ ವಿಶೇಷವಾಗಿ ಆಚರಿಸಿದರು. ಪ್ರೌಢಾವಸ್ಥೆಯ ಪೂರ್ವದಲ್ಲಿ ಗಂಡು ಮಕ್ಕಳು ಹೊಕ್ಕಳ ಬಳಿ ದಾರ ಪೋಣಿಸೋದು ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದ ಪದ್ಧತಿಯಾಗಿದೆ. ಇದರಿಂದ ಮಕ್ಕಳ ಭವಿಷ್ಯ ಒಳ್ಳೆಯದಾಗುತ್ತದೆ ಎನ್ನುವುದು ಸ್ಥಳೀಯರ ನಂಬಿಕೆ. ದಾಡ್ ದೇವಸ್ಥಾನದಲ್ಲಿ ಗಂಡು ಮಕ್ಕಳು ಅರ್ಚಕರಿಂದ ದಾರ ಪೋಣಿಸಿಕೊಂಡು ಹರಕೆ ಅರ್ಪಿಸಿದ್ರು. ಮಕ್ಕಳ ಪಾಲಕರೇ ತಂದಿದ್ದ ಸೂಜಿ ದಾರವನ್ನ ಅರ್ಚಕರು ಪೋಣಿಸಿ ಹೊಟ್ಟೆ ಭಾಗದಲ್ಲಿ ಸೂಜಿ ಚುಚ್ಚಿ ಒಂದು ಗಂಟು ಹಾಕ್ತಾರೆ. ಶ್ರೀರಾಮನಾಥ ಕ್ಷೇತ್ರದ ಪರಿವಾರ ದೇವರ ಜಾತ್ರೆ ಇದಾಗಿದ್ದು, ಪ್ರತಿ ವರ್ಷ ಶುದ್ಧ ಪೂರ್ಣಿಮೆಯಂದು ಈ ಜಾತ್ರೆ ನಡೆಯುತ್ತದೆ. ಹುಣ್ಣಿಮೆಗೆ ಕೊಂಕಣಿ ಭಾಷೆಯಲ್ಲಿ ಪೂನವ್ ಎನ್ನುತ್ತಾರೆ. ಹೀಗಾಗಿ ಈ ಜಾತ್ರೆಯನ್ನ ಮಾರ್ಕೆ ಪೂನವೆಂದು ಕರೆಯುತ್ತಾರೆ. ಹೆಣ್ಣು ಮಕ್ಕಳು ಕುಲದೇವರಿಗೆ ದೀವಜ್ ಅಂದ್ರೆ ದೀಪ ನೀಡಿ ಹರಕೆ ಅರ್ಪಿಸಿದ್ರು. ಈ ಗ್ರಾಮದ ಹುಡುಗಿ ಅಥವಾ ಸೊಸೆಯಾಗಿ ಗ್ರಾಮಕ್ಕೆ ಕಾಲಿರಿಸಿದವಳು ತಲೆ ಮೇಲೆ ದೀಪವನ್ನಿರಿಸಿಕೊಂಡು ದಾಡ್ ದೇವಸ್ಥಾನದಿಂದ ಮಾರಿಕಾದೇವಿ ದೇವಸ್ಥಾನದವರೆಗೆ ಕಾಲ್ನಡಿಗೆಯಲ್ಲಿ ಬಂದು ಅಲ್ಲಿನ ದೇವತೆಗೆ ತಾವು ಹೊತ್ತು ತಂದ ದೀಪ ತೋರಿಸಿ ಭಕ್ತಿ ಪ್ರದರ್ಶಿಸಿದ್ರು. ಮಾರಿಕಾದೇವಿಗೆ ದೀಪದಿಂದ ಆರತಿ ಬೆಳಗೋದ್ರಿಂದ ಆಕೆ ಕುಲದೇವರ ಪ್ರೀತಿಗೆ ಪಾತ್ರಳಾಗುತ್ತಾಳೆ ಎನ್ನುವುದು ನಂಬಿಕೆ. ಹಾಗೂ ದಾಡ್ ದೇವಸ್ಥಾನದಲ್ಲಿ ಗಂಡು ಮಕ್ಕಳು ಪೋಣಿಸಿಕೊಂಡ ದಾರವನ್ನ ಮಾರಿಕಾದೇವಿಯ ದೇವಸ್ಥಾನದಲ್ಲಿ ತೆಗೆಯಲಾಗುತ್ತದೆ. ಜಾತ್ರೆಯಲ್ಲಿ ಕಾಕಡ ಹೂವಿನಿಂದ ಎರಡು ಬಂಡಿಯನ್ನ ಅಲಂಕಾರಗೊಳಿಸಲಾಗುತ್ತದೆ. ಇದನ್ನ ಸ್ಥಳೀಯರು ಒಂದು ಗಂಡು, ಇನ್ನೊಂದು ಹೆಣ್ಣು ಎಂದು ನಂಬುತ್ತಾರೆ. ಗಂಡು ಎಂದು ನಂಬುವ ಬಂಡಿ ಮುಂದೆ ಸಾಗಿದ್ರೆ ಹೆಣ್ಣು ಬಂಡಿ ಹಿಂದಿನಿಂದ ಸಾಗುತ್ತದೆ. ಜಾತ್ರೆಯಲ್ಲಿ ಅಲಂಕೃತಗೊಂಡ ಈ ಬಂಡಿ ಎಳೆಯೋದೇ ಭಕ್ತರಿಗೆ ಮತ್ತೊಂದು ವಿಶೇಷ. ದೇವಸ್ಥಾನಕ್ಕೆ ತೆರಳುವ ಮಾರ್ಗದಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗಿದ್ದರಿಂದ ಜಾತ್ರೆಗೆ ಹೋಗುವವರು ಬರುವವರ ಸಂಖ್ಯೆ ಏರಿಕೆಯಾಗಿದ್ದರಿಂದ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಸಂಭವಿಸಿತ್ತು. ಪ್ರತಿ ವರ್ಷ ಪೊಲೀಸರು ಬ್ಯಾರಿಕೇಡ್ಗಳನ್ನ ಹಾಕಿ ಸಂಚಾರ ಸಮಸ್ಯೆಗಳನ್ನ ನಿಯಂತ್ರಣ ಮಾಡ್ತಿದ್ರು. ಆದ್ರೆ ಈ ಸಲ ಅಲ್ಲಲ್ಲಿ ಪೊಲೀಸರು ಮಾತ್ರ ಕಂಡಿದ್ದು ಬಿಟ್ರೆ ಟ್ರಾಫಿಕ್ ಸಮಸ್ಯೆ ಬಗೆಹರಿಸಲು ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದರಿಂದ ಕಾರು, ಬೈಕ್ ಸವಾರರು ರಿಕ್ಷಾ ಹಾಗೂ ಇನ್ನಿತರ ವಾಹನಗಳನ್ನ ಬೇಕಾಬಿಟ್ಟಿಯಾಗಿ ಓಡಿಸಿದ್ದರಿಂದ ಸಾಕಷ್ಟು ಹೊತ್ತು ಸಮಸ್ಯೆಯಾಗಿತ್ತು. ಸ್ಥಳೀಯರೇ ಜನದಟ್ಟಣೆಯನ್ನ ನಿಯಂತ್ರಿಸಲು ಮುಂದಾದ್ರು.
ವಾರ್ಷಿಕವಾಗಿ ನಡೆಯುವಂಥ ಒಂದು ಬಂಡಿ ಜಾತ್ರೆ. ಇದರಲ್ಲಿ ಎರಡು ಬಂಡಿಗಳಿರ್ತವೆ. ಅದು ವಿಶೇಷತೆ. ಬಂಡಿ ಎಲ್ಲ ಕಡೆ ತೇರುಗಳು ಇರ್ತವೆ, ಆದರೆ ಬಂಡಿ ಎಲ್ಲೂ ವಿಶೇಷ ಕಡಿಮೆ ಸಿಗುವುದು. ಹಾಗಾಗಿ ಇದರಲ್ಲಿ ಒಂದು ವಿಶೇಷತೆ ಇದೆ. ಅದಕ್ಕೆ ಶೃಂಗಾರ ಆ ಹೂವಿನಿಂದ ಆ ಥರ ಮಾಡೋ ಒಂದು ಕಟ್ಟಿಗೆ ಕಾಣೋದಿಲ್ಲ, ಅಷ್ಟು ಹೂವು ಹಾಕ್ಕೊಂಡು ಮಾಡ್ತಾರೆ. ಇದು ವಾರ್ಷಿಕವಾಗಿ ನಡೀತದೆ. ಆ ಟೈಮ್ನಲ್ಲಿ ನಮ್ಮ ಕುಳಾವಿ ಜನರಿಗೆ ಕೆಲವೊಂದು ಸೇವೆಗಳು ಇದ್ದಾವೆ. ಒಂದು ಹೆಣ್ಣು ಮಕ್ಕಳಿಗೆ ಡ್ಯೂಟಿಗೆ ಕೊಡೋದು, ಗಂಡಸರಿಗೆ ಶೇಲ್ ಅಂತ ಹೊಕ್ಕಳ ಕೈಗೆ ದಾರ ಚುಚ್ಚು, ಸೂಜಿ ಚುಚ್ಚಿ ದಾರ ಪೋಣಿಸೋದು. ಅದು ಗಂಡು ಮಕ್ಕಳಿಗಂತೂ ಯಾವ ವಯಸ್ಸಿಗೂ ನಡೀತದೆ. ಆದರೆ ಇಷ್ಟೇನು, ಅವ್ರ ಮದುವೆಗಿಂತ ಮೊದಲು ಮಾಡಬೇಕಾಗ್ತದೆ. ಹೆಂಗಸರಿಗೆ ಏನಿದೆ ಅಂದರೆ, ಅವರು ಹೆಣ್ಣು ಹುಡುಗಿಯರು ಸಣ್ಣ ಇದ್ದಾಗ, ಅಂದರೆ ಮೆಚೂರ್ಡ್ ಆಗಬಾರ್ದು, ಅಲ್ಲಿವರೆಗೆ ಮಾಡಬೇಕು. ಒಂದು ವೇಳೆ ಬೈ ಮಿಸ್ಟೇಕ್ ಆಯಿತಪ್ಪ ಅಂದರೆ ಅದರ ಆ ಹುಡುಗಿ ತಾಯಂದಿರು ಅದರ ಡಬ್ಬಲ್ ಡ್ಯೂಟಿ ಗಂಟೆ, ಡಬಲ್ ಅಂದರೆ ಅದಕ್ಕೆ 5 ಇದ್ದಲ್ಲಿ 9 ದೀಪ ಇರ್ತವೆ. ಕೆಳಗೆ 4, ಮೇಲೆ 4, ಅದರ ಮೇಲೆ 1, 9 ಇರ್ತವೆ. ಆ ಥರ ಸೇವೆ ಮಾಡಬೇಕಾಗ್ತದೆ. ಬಂಡಿ ಈಗ ಆ್ಯಕ್ಚುಲಿ ಅಂದರೆ ನಮ್ಮ ಇದು ಬಂಡಿ ಶಿಟ್ಟ ಅಂತಿದೆ ಹೈಸ್ಕೂಲ್ ಹತ್ರ. ಅದು ನಿನ್ನೆ ಜಾತ್ರೆ ದಿವಸ ರಾತ್ರಿ ಅದಕ್ಕೆ ಪೂಜೆ ಪುರಸ್ಕಾರ ಎಲ್ಲ ಆದ ನಂತರ ರಾತ್ರಿ 12 ಗಂಟೆಗೆ ಇಲ್ಲಿ ಬರುತ್ತೆ, ದಾಡ ದೇವಸ್ಥಾನಕ್ಕೆ ಬರುತ್ತೆ. ಇಲ್ಲಿಂದ ಇವತ್ತಿನ ಕೆಲವು ಕಾರ್ಯಕ್ರಮಗಳು ನಡೆದ ನಂತರ ಅದನ್ನು ದೇವತೆ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ, ಮಾರಿಕಾ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ. ಮತ್ತು ತಿರ್ಗಾ ಸಾಯಂಕಾಲ 4 ಗಂಟೆಯಿಂದ ಅದೇ ಮಾರ್ಗವಾಗಿ ಸಾತೇರಿ ದೇವಸ್ಥಾನಕ್ಕೆ ಹೋಗುತ್ತೆ. ಅಲ್ಲಿ ಹೋದ ನಂತರ ಅದರ ಎಲ್ಲ ವಿಸರ್ಜನೆ ಮಾಡ್ತಾರೆ.
ಎರಡು ಕಡೆ ಜಾತ್ರೆ, ಇಲ್ಲಿ ಮತ್ತು ಮಾರಿಕಾ ದೇವಸ್ಥಾನಕ್ಕೆ. ಹಾಂ, ತುಂಬ ಜನ ಬರ್ತಾರೆ, ತುಂಬ ಜನ ಬರ್ತಾರೆ. ಅಂದರೆ ಆ್ಯಕ್ಚುಲಿ ಇರುವುದೇ ದೊಡ್ಡ ಏರಿಯಾ ನಮ್ಮದು, ಭಕ್ತಾದಿಗಳು ದೊಡ್ಡ ಏರಿಯಾದಲ್ಲಿ ಕವರ್ ಆಗಿದ್ದಾರೆ. ನಮ್ಮ ಕುಳಾವಿಗಳು ಅಂತಾರೆ, ಅದು ದೊಡ್ಡ ಎಲ್ಲಿ ಸಾಧಾರಣ ನಿಮಗೆ ಕೇರಳ ಬಾರ್ಡರ್ ಕಾಸರಗೋಡಿನಿಂದ ಹಿಡಿದು ನಿಮ್ಮ ಎಂಟೈರ್ ಮಹಾರಾಷ್ಟ್ರ ತನಕ ಸಿಗುತ್ತೆ. ಗೋವಾದಲ್ಲಿ ಒಂದು ಮ್ಯಾಕ್ಸಿಮಮ್ ಜನ ಇದ್ದಾರೆ, ಬೆಳಗಾವಿ ಇದ್ದಾರೆ. ಹೀಗಾಗಿ ಜನ ಬರ್ತಾರೆ, ಮ್ಯಾಕ್ಸಿಮಮ್ ಜನ ಬರ್ತಾರೆ ಎಲ್ಲರೂ. ಮತ್ತು ಎಲ್ಲೆಲ್ಲೋ ಹೋಗಿ ಸೆಟ್ಲ್ ಆಗ್ಯಾರ ಅವರೆಲ್ಲ ಇದು ಸೇವೆ ಮಾಡಬೇಕಾಗುತ್ತೆ, ಅದಕ್ಕೆ ಬರ್ತಾರೆ ಅವರು ಮುಖ್ಯವಾಗಿ.
ಮುಂಡಗೋಡ್ ಪಟ್ಟಣದ ಹೊರವಲಯದ ಹೆಬ್ಬಾರ್ ನಗರದಲ್ಲಿ ಕೊಳಚೆ ನಿರ್ಮೂಲನಾ ಮಂಡಳಿ ವತಿಯಿಂದ ನಿರ್ಮಾಣವಾಗುತ್ತಿರುವ G+2 ವಸತಿ ಮನೆಗಳನ್ನು ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ವೀಕ್ಷಣೆ ಮಾಡಿದರು. ಕೊಳಚೆ ನಿರ್ಮೂಲನಾ ಮಂಡಳಿ ವತಿಯಿಂದ ಹೆಬ್ಬಾರ್ ನಗರದಲ್ಲಿ 906 ಮನೆಗಳು ಹಾಗೂ ಕಾರ್ಮಿಕರ ಕಲ್ಯಾಣ ಮಂಟಪ ನಿರ್ಮಾಣವಾಗುತ್ತಿದ್ದು, ಈ ಕಾಮಗಾರಿಗಳನ್ನು ಪರಿಶೀಲನೆ ನಡೆಸಿದರು. ಕಲ್ಯಾಣ ಮಂಟಪ ಹಾಗೂ ನೂತನವಾಗಿ ನಿರ್ಮಾಣವಾಗುತ್ತಿರುವ G+2 ಮನೆಗಳಿಗೆ ವಿವಿಧ ಪರಿಕರಗಳ ಅಳವಡಿಕೆಗೆ 22 ಕೋಟಿ ರೂಪಾಯಿ ಅನುದಾನದ ಅವಶ್ಯಕತೆ ಇದ್ದು, ಈ ಅನುದಾನವನ್ನ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಮಂಜೂರು ಮಾಡಿದರೆ ಬಡಜನರಿಗೆ ಅನುಕೂಲವಾಗಲಿದೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯಗೆ ವಿನಂತಿಸಿದ ಹಿನ್ನೆಲೆಯಲ್ಲಿ ಭಾನುವಾರ ಅವರು ನಿರ್ಮಾಣ ಹಂತದ ಕಟ್ಟಡಗಳ ಕಾಮಗಾರಿಯನ್ನ ಪರಿಶೀಲಿಸಿ ಸೂಕ್ತ ಅನುದಾನ ಬಿಡುಗಡೆಗೆ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು. ಹಾಗೂ ಪಕ್ಕದಲ್ಲಿಯೇ ನಿರ್ಮಾಣವಾಗುತ್ತಿರುವ ಕಾರ್ಮಿಕ ಕಲ್ಯಾಣ ಮಂಟಪವನ್ನ ವೀಕ್ಷಿಸಿದರು. ಈ ಕೊಳಚೆ ನಿರ್ಮೂಲನಾ ಮಂಡಳಿ ವತಿಯಿಂದ ಯಲ್ಲಾಪುರ ಹಾಗೂ ಮುಂಡಗೋಡ್ನಲ್ಲಿ ನಿರ್ಮಾಣವಾಗುತ್ತಿರುವ ಮನೆಗಳನ್ನು ಮುಂದಿನ ವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ತಿಳಿಸಿದರು. ಈ ವೇಳೆ ಮಾಜಿ ಶಾಸಕ ವಿಎಸ್ ಪಾಟೀಲ್, ಮುಖಂಡರಾದ ಕೃಷ್ಣ ಹಿರಳ್ಳಿ, ಮಂಜುನಾಥ್ ಪಾಟೀಲ್, ಜ್ಞಾನದೇವ್ ಗುಡಿಯಾಳ್, ಸಿದ್ದಪ್ಪ ಹಡಪದ, ಎಚ್ಎಂ ನಾಯ್ಕ್, ಗುಡ್ಡಪ್ಪ ಕಾತೂರ್, ಫಣಿರಾಜ್ ಹದಳಗಿ, ಕೆಂಜೋಡಿ ಗಲಬಿ, ಎಂಕೆ ರಜಾ, ಲಕ್ಷ್ಮಣ್ ಬನ್ಸೊಡೆ, ಬಾಬಣ್ಣ ಓಣಿಕೇರಿ, ಫಕೀರಸ್ವಾಮಿ ಗುಲ್ಯಾನವರ್, ರಾಮು ಲಮಾಣಿ, ಅಶೋಕ್ ಚಲ್ವಾದಿ, ರಫೀಕ್ ಇನಾಮ್ದರ್, ಸಲೀಂ ನಂದಿಗಟ್ಟಿ, ಅಲಿಖಾನ್ ಪಠಾಣ್ ಹಾಗೂ ಕಾಂಗ್ರೆಸ್ ಬಿಜೆಪಿಯ ಮುಖಂಡರುಗಳು ಇದ್ದರು. ಟಿಬೇಟಿಯನ್ನರ ಹೊಸ ವರ್ಷದ ಹಬ್ಬವಾದ ಲೋಸಾರ್ ಹಬ್ಬದ ಕೊನೆಯ ರವಿವಾರ ಭೂತ ಪಿಶಾಚಿಗಳ ಹೆಸರಿನ ಮೇಲೆ ಭೂತ ದಹನ ಮಾಡುವ ಕಾರ್ಯಕ್ರಮ ಜರುಗಿತು. ಮುಂಡಗೋಡ್ ತಾಲೂಕಿನ ಟಿಬೇಟಿಯನ್ ಕ್ಯಾಂಪ್ ನಂಬರ್ 1ರ ಬೌದ್ಧ ಮಂದಿರದಲ್ಲಿ ಲೋಸಾರ್ ಹಬ್ಬದ ಕೊನೆಯ ದಿನದ ಕಾರ್ಯಕ್ರಮ ಟಿಬೇಟಿಯನ್ ಧಾರ್ಮಿಕ ವಿಧಿವಿಧಾನಗಳಂತೆ ಜರುಗಿತು. ಇಲ್ಲಿಯ ಬೌದ್ಧ ಮಂದಿರದಲ್ಲಿ ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ಬೌದ್ಧ ಸನ್ಯಾಸಿಗಳು ಹಿರಿಯ ಬೌದ್ಧ ಸನ್ಯಾಸಿಗಳ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ನಂತರ ಬೌದ್ಧ ಮಂದಿರದ ಆವರಣದಲ್ಲಿ ಬೃಹತ್ ಆಕಾರದ ಮೂರ್ತಿಯನ್ನ ತಂದು ಸಾರ್ವಜನಿಕರು ಹಾಗೂ ಟಿಬೇಟಿಯನ್ನರ ಸಮ್ಮುಖದಲ್ಲಿ ವಿವಿಧ ವಾದ್ಯಗಳನ್ನ ನುಡಿಸಿ ಟಿಬೇಟಿಯನ್ ಸಂಪ್ರದಾಯದಂತೆ ಪೂಜಿಸಿದ್ರು. ನಂತರ ಬೌದ್ಧ ಮಂದಿರದ ಎದುರಿನ ಆವರಣಕ್ಕೆ ಮೂರ್ತಿಯನ್ನ ತಂದು ವಿವಿಧ ವಾದ್ಯಗಳನ್ನ ನುಡಿಸುತ್ತಾ ಪೂಜಿಸಿದ್ರು. ಲೋಸಾರ್ ಹಬ್ಬದ ಕೊನೆಯ ದಿನದಂದು ನಡೆಯುವ ಭೂತ ದಹನ ಕಾರ್ಯಕ್ರಮಕ್ಕೆ ವಿಶೇಷ ಮೂರ್ತಿಯನ್ನ ತಯಾರು ಮಾಡಿರೋದನ್ನ ಗುಡಿಸಲಿನ ಆಕಾರದಲ್ಲಿ ಸ್ಥಳದಲ್ಲಿ ಸುಡುವ ಪೂರ್ವದಲ್ಲಿ ಟಿಬೇಟಿಯನ್ನರು ಹಬ್ಬಕ್ಕೆ ಮಾಡಿರುವ ವಿವಿಧ ದವಸ ಧಾನ್ಯಗಳಿಂದ ತಯಾರಿಸಿದ ಪದಾರ್ಥವನ್ನ ಹಾಗೂ ಬಿಳಿ ರುಮಾಲನ್ನ ಮೂರ್ತಿ ಸುಡುವ ಸ್ಥಳದಲ್ಲಿ ಹಾಕಿ ಕೈ ಮುಗಿದರು. ನಂತರ ಮೂರ್ತಿಯನ್ನ ಇಟ್ಟು ಬೌದ್ಧ ಸನ್ಯಾಸಿ ಬೆಂಕಿ ಹಚ್ಚಿದ್ರು. ನೆರೆದ ಸಹಸ್ರಾರು ಬೌದ್ಧ ಸನ್ಯಾಸಿಗಳು ಕೈಮುಗಿದು ಪ್ರಾರ್ಥಿಸಿದ್ರು. ಲೋಸಾರ್ ಹಬ್ಬದ ಕೊನೆಯ ದಿನದಂದು ನಡೆಯುವ ಭೂತದಹನ ಕಾರ್ಯಕ್ರಮಕ್ಕೆ ಪೊಲೀಸರು ವಿಶೇಷ ನಿಗಾ ವಹಿಸಿದ್ದರು. ಭೂತದಹನದ ಹೆಸರಿನಲ್ಲಿ ಭಾರತೀಯ ನೋಟು ನಾಣ್ಯಗಳನ್ನ ಸುಡಲಾಗ್ತಿದೆ ಎಂಬ ಆರೋಪ ಕಳೆದ ಕೆಲ ವರ್ಷಗಳ ಹಿಂದೆ ಕೇಳಿಬಂದಿದ್ದರಿಂದ ಅಂದಿನಿಂದ ಇಂದಿನವರೆಗೂ ಭೂತದಹನ ಕಾರ್ಯಕ್ರಮದಲ್ಲಿ ಸ್ಥಳೀಯ ಪೊಲೀಸರು ಹಾಗೂ ಟಿಬೇಟಿಯನ್ ಮುಖಂಡರು ಉಪಸ್ಥಿತರಿದ್ದು ಸುಡುವ ಸ್ಥಳದಲ್ಲಿ ಹಾಕುವ ವಸ್ತುಗಳನ್ನು ಪರಿಶೀಲಿಸುವುದು ಸಾಮಾನ್ಯವಾಗಿದೆ. Karwar Ankola Premier League KPL tennis ball cricket tournament ಶೀಘ್ರದಲ್ಲೇ ದಿನಾಂಕ ಘೋಷಣೆ, 12 ತಂಡಗಳು ಭಾಗಿ. ಕಾರವಾರ ಮಾಲಾದೇವಿ ಮೈದಾನದಲ್ಲಿ ಅದ್ದೂರಿ ಕ್ರಿಕೆಟ್ ಟೂರ್ನಮೆಂಟ್. ಹಳಗ ಉಳಗ Knight Riders, Keni Royals, Mallapura Super Kings, Ankola Lions, Sunrisers Karwar, Nandanagadda Sixers, Shejwada Titans, Sadashivgad Warriors, Avarsa Tigers, Kone Super Giants, Baitkol Chargers, Majali Thunders ತಂಡಗಳು ಪಾಲ್ಗೊಳ್ಳಲಿವೆ. ಕಾರವಾರ ನಗರದ ಮಾಲಾದೇವಿ ಮೈದಾನದ ಬಳಿ ಮತ್ತು ಅಂಕೋಲಾದ Kamath Plus Hardware and Paints ಬಳಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ಅಮಿತ್ ಕಾಮತ್ 9035126259, ರತ್ನಾಕರ್ ನಾಯ್ಕ್ 9945372227ಗೆ ಸಂಪರ್ಕಿಸಬಹುದು.
ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna Silks, Bank Road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna Silks, Bank Road, Honnavar, Uttara Kannada.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 carat 999 gold plated Rama ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ 5900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ: ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747.
81509 33676, landline 08382 265933, 08382 265333.